ಆಗಿರ್ತಾರೆ, ಹೆಂಡತಿ ಮಕ್ಕಳು ಎಷ್ಟೊಂದು ಜನ ರೋಡಿಗೆ ಬಂದುಬಿಟ್ಟಿರ್ತಾರೆ. ಸಾಕಷ್ಟು ಎಕ್ಸಾಂಪಲ್ಸ್ ಇದೆ. ಸೊ ಸ್ಪೋರ್ಟ್ಸ್ನ ಎಂಜಾಯ್ ಮಾಡೋಣ ನೋಡೋದ್ರ ಮೂಲಕ. ನಾವು ಅದರಲ್ಲಿ ತುಂಬ ಇನ್ವಾಲ್ವ್ ಆಗಿ ಇವನು ಸಿಕ್ಸ್ ಹೊಡೆದೇ ಹೊಡಿತಾನೆ ಈ ಬಾಲಲ್ಲಿ, ತಗೋ 1 ಲಕ್ಷ ಅನ್ನೋದೆಲ್ಲ ಬೇಡ. ಸೊ ಈ ಜೂಜ್ ಅನ್ನೋದನ್ನ ಸ್ವಲ್ಪ ಸ್ಟಾಪ್ ಮಾಡಿದ್ರೆ, ಸ್ವಲ್ಪ ಏನು ಕಂಪ್ಲೀಟಾಗಿ ಸ್ಟಾಪ್ ಮಾಡಿದ್ರೆ ಎಷ್ಟೋ ಫ್ಯಾಮಿಲಿಗಳು ರೋಡಿಗೆ ಬರೋಲ್ಲ. ಆ್ಯಂಡ್ ಅಷ್ಟೇ, ಇನ್ನೇನು ಹೇಳಿ, ಆಲ್ the best.
ಜಿಂಗಲ ಜಿಂಗಲ ಅಂತ.
ಈಗ ಒಂದು ಅಲ್ಲಿ ಆಡಿದ್ದು ಒಂದು.
ಎರಡು ಲೈನ್ ಎರಡು ಲೈನ್ ಹಾಡ್ಬಿಡಿ.
ಜಿಂಗಲ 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 jai RCB.
One more, sir. Sir, one more, sir.
ಅಲ್ಲ, ಇದು ಒನ್ ಮೋರ್ ಕೇಳಿ ಚೆನ್ನಾಗಿ ಆಡಿದೀನಿ ಅಂತ Favour ಆಗಿರ್ಲಿಲ್ಲ ಅಂತ.
ನಾವು RCB. ನಾವು RCB ಹೇಳಿದ್ವಿ.
ನಾನು ನೀನು ಹೇಳು RCB.
ಹಾಂ.
ಜಿಂಗಲ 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 jai
RCB.
Thank you so much ಎಲ್ರಿಗೂ. ಜಯ Anjaneya.
Thank you.
Thank you.
Thank you so much.
ಹಾಡು ಕೇಳಿ ಹಾರೈಸಿ. Thank you so much.
ಆಗಿರ್ತಾರೆ, ಹೆಂಡತಿ ಮಕ್ಕಳು ಎಷ್ಟೊಂದು ಜನ ರೋಡಿಗೆ ಬಂದುಬಿಟ್ಟಿರ್ತಾರೆ. ಸಾಕಷ್ಟು ಎಕ್ಸಾಂಪಲ್ಸ್ ಇದೆ. ಸೊ ಸ್ಪೋರ್ಟ್ಸ್ನ ಎಂಜಾಯ್ ಮಾಡೋಣ ನೋಡೋದ್ರ ಮೂಲಕ. ನಾವು ಅದರಲ್ಲಿ ತುಂಬ ಇನ್ವಾಲ್ವ್ ಆಗಿ ಇವನು ಸಿಕ್ಸ್ ಹೊಡೆದೇ ಹೊಡಿತಾನೆ ಈ ಬಾಲಲ್ಲಿ, ತಗೋ 1 ಲಕ್ಷ ಅನ್ನೋದೆಲ್ಲ ಬೇಡ. ಸೊ ಈ ಜೂಜ್ ಅನ್ನೋದನ್ನ ಸ್ವಲ್ಪ ಸ್ಟಾಪ್ ಮಾಡಿದ್ರೆ, ಸ್ವಲ್ಪ ಏನು ಕಂಪ್ಲೀಟಾಗಿ ಸ್ಟಾಪ್ ಮಾಡಿದ್ರೆ ಎಷ್ಟೋ ಫ್ಯಾಮಿಲಿಗಳು ರೋಡಿಗೆ ಬರೋಲ್ಲ. ಆ್ಯಂಡ್ ಅಷ್ಟೇ, ಇನ್ನೇನು ಹೇಳಿ, ಆಲ್ the best.
ಜಿಂಗಲ ಜಿಂಗಲ ಅಂತ.
ಈಗ ಒಂದು ಅಲ್ಲಿ ಆಡಿದ್ದು ಒಂದು.
ಎರಡು ಲೈನ್ ಎರಡು ಲೈನ್ ಹಾಡ್ಬಿಡಿ.
ಜಿಂಗಲ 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 jai RCB.
One more, sir. Sir, one more, sir.
ಅಲ್ಲ, ಇದು ಒನ್ ಮೋರ್ ಕೇಳಿ ಚೆನ್ನಾಗಿ ಆಡಿದೀನಿ ಅಂತ Favour ಆಗಿರ್ಲಿಲ್ಲ ಅಂತ.
ನಾವು RCB. ನಾವು RCB ಹೇಳಿದ್ವಿ.
ನಾನು ನೀನು ಹೇಳು RCB.
ಹಾಂ.
ಜಿಂಗಲ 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 jai
RCB.
Thank you so much ಎಲ್ರಿಗೂ. ಜಯ Anjaneya.
Thank you.
Thank you.
Thank you so much.
ಹಾಡು ಕೇಳಿ ಹಾರೈಸಿ. Thank you so much.